ಹಾಯ್ ಎಲ್ಲರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ನಾವು ಹಿಂದಿನ ವಿಡಿಯೋದಲ್ಲಿ ಸಿಂಧೂ ನಾಗರಿಕತೆಯ ಹಿನ್ನೆಲೆ ಹಾಗೂ ಸಿಂಧೂ ನಾಗರಿಕತೆಯ ನಗರ ನೆಲೆಗಳನ್ನು ನಾವು ನೋಡಿದ್ದೇವೆ. ಈ ವಿಡಿಯೋದಲ್ಲಿ ಸಿಂಧೂ ನಾಗರಿಕತೆಯ ಸಾಮಾಜಿಕ ಜೀವನವನ್ನು ನಾವು ತಿಳಿದುಕೊಳ್ಳೋಣ. ಮೊಟ್ಟ ಮೊದಲನೆಯದಾಗಿ ಸಿಂಧೂ ನಾಗರಿಕತೆಯ ನಗರ ಯೋಜನೆಯನ್ನು ನಾವು ನೋಡೋಣ. ನಡೀರಿ, ಸ್ಟಾರ್ಟ್ ಮಾಡೋಣ. ಸಿಂಧೂ ನಾಗರಿಕತೆಯ ನಗರ ಯೋಜನೆ ಇದು ಜಗತ್ತಿನ ಮೊಟ್ಟ ಮೊದಲ ನಗರ ನಾಗರಿಕತೆಯಾಗಿದೆ. ಅಂದರೆ ಬೇರೆ ನಾಗರಿಕತೆಯಲ್ಲಿ ನಗರ ಯೋಜನೆಗಳು ಕಂಡುಬರುವುದಿಲ್ಲ. ಈ ಸಿಂಧೂ ನಾಗರಿಕತೆಯಲ್ಲಿ ನಗರ ಯೋಜನೆಗಳು ಕಂಡು ಬಂದಿದ್ದರಿಂದ ಇದನ್ನು ಜಗತ್ತಿನ ಮೊಟ್ಟ ಮೊದಲ ನಗರ ನಾಗರಿಕತೆ ಎಂದು ಕರೆಯುತ್ತಾರೆ. ಇದು ಜಗತ್ತಿನ ಮೊಟ್ಟ ಮೊದಲ ಒಳಚರಂಡಿ ವ್ಯವಸ್ಥೆ ಅಳವಡಿಸಿಕೊಂಡ ನಾಗರಿಕತೆಯಾಗಿದೆ. ಸಿಂಧೂ ಜನರ ಮನೆಗಳು ಚದುರಂಗದ ಆಕಾರದಲ್ಲಿ ಕಂಡುಬರುತ್ತವೆ. ಮನೆಗಳು 3 ಮತ್ತು 4 ಕೋಣೆಗಳಿಂದ ಹಿಡಿದು 24 ಕೋಣೆಗಳವರೆಗೂ ವಿಸ್ತಾರವಾಗಿ ಹಬ್ಬಿಕೊಂಡಿತ್ತು. ರಸ್ತೆಗಳು ನೇರ ಮತ್ತು ಅಗಲವಾಗಿದ್ದವು. ಮನೆಗಳು ರಸ್ತೆಯ ಅಂಚನ್ನು ದಾಟುತ್ತಿರಲಿಲ್ಲ. ರಸ್ತೆಗಳ ಪಕ್ಕದಲ್ಲಿ ಬೀದಿ ದೀಪದ ಕಂಬಗಳು ಅಳವಡಿಸಲಾಗಿತ್ತು. ಬೀದಿಯ ಪಕ್ಕದಲ್ಲಿ ಕಸದ ಬುಟ್ಟಿಗಳು ಎಲ್ಲೆಲ್ಲಿ ಇಡಲಾಗಿತ್ತು. ಮನೆಗಳು ಮತ್ತು ಚರಂಡಿಗಳು ಸುಟ್ಟ ಇಟ್ಟಿಗೆಗಳಿಂದ ನಿರ್ಮಿಸುತ್ತಿದ್ದರು. ನಂತರದಾಗಿ ರಸ್ತೆಗಳು ಸುಟ್ಟ ಇಟ್ಟಿಗೆಯ ಪುಡಿ ಮತ್ತು ಗಾರೆ ಕಲ್ಲುಗಳಿಂದ ನಿರ್ಮಿಸುತ್ತಿದ್ದರು. ಚರಂಡಿಗಳನ್ನು ಸ್ವಚ್ಛಗೊಳಿಸಲು ಅಲ್ಲಲ್ಲಿ ಜಾಲತಾಣಗಳನ್ನು ಬಿಡುತ್ತಿದ್ದರು. ನಗರಗಳು ಕೋಟೆಗಳಿಂದ ರಕ್ಷಣೆ ಪಡೆಯುತ್ತಿದ್ದವು. ನಗರಗಳಿಗೆ ಹೋಗಿ ಬರಲು ಪ್ರವೇಶ ದ್ವಾರವೂ ಇದ್ದವು. ಸಿಂಧೂ ನಾಗರಿಕತೆಯ ನಗರ ಯೋಜನೆಯ ಏಕೈಕ ದೋಷವೆಂದರೆ ಚರಂಡಿಯ ಪಕ್ಕದಲ್ಲಿಯೇ ಬಾವಿಯನ್ನು ನಿರ್ಮಿಸುತ್ತಿದ್ದರು. ಸಿಂಧೂ ನಾಗರಿಕತೆಯ ಸಾಮಾಜಿಕ ಜೀವನವನ್ನು ನಾವು ನೋಡೋಣ. ಸಮಾಜದಲ್ಲಿ ವರ್ಗ ಭೇದವಿರಲಿಲ್ಲ. ಸಿಂಧೂ ಜನರು ಸೌಹಾರ್ದ ಪ್ರಿಯರಾಗಿದ್ದರು. ಸಿಂಧೂ ಜನರು ಹತ್ತಿ ಬಟ್ಟೆ ಮತ್ತು ಚರ್ಮದಿಂದ ಮಾಡಿದ ಉಡುಪುಗಳನ್ನು ಧರಿಸುತ್ತಿದ್ದರು. ಸಿಂಧೂ ಸ್ತ್ರೀಯರು ಓಲೆ, ಮೂಗುತಿ, ಕಂಟಿಹಾರ, ತೋಳ್ಬಂದಿ, ಟೊಂಕಪಟ್ಟಿ ಮತ್ತು ಕಾಲಿಗೆ ಗೆಜ್ಜೆಯನ್ನು ಕಟ್ಟುತ್ತಿದ್ದರು. ಸಿಂಧು ಪುರುಷರು ಕೈಕಡಗವನ್ನು ಧರಿಸುತ್ತಿದ್ದರು. ಸಿಂಧೂ ನಾಗರಿಕತೆಯ ಸ್ತ್ರೀಯರಿಗೆ ವಿವಿಧ ರೀತಿಯ ಕೇಶ ಅಲಂಕಾರದ ಬಗ್ಗೆ ಗೊತ್ತಿತ್ತು. ಅವರು ದಂತದ ಬಾಚಣಿಕೆ ಮತ್ತು ಕಂಚಿನ ಕನ್ನಡಿಯನ್ನು ಬಳಸುತ್ತಿದ್ದರು. ಸಿಂಧೂ ಜನರು ಮಿಶ್ರಹಾರಿಗಳಾಗಿದ್ದರು. ನಂತರದಾಗಿ ಸಿಂಧೂ ನಾಗರಿಕತೆಯ ಧಾರ್ಮಿಕ ಜೀವನವನ್ನು ನಾವು ನೋಡೋಣ. ಸಿಂಧೂ ಜನರ ಆರಾಧ್ಯ ದೇವತೆ ಎಂದರೆ ಮಾತೃದೇವತೆ ಆಗಿದ್ದಾರೆ. ಸಿಂಧೂ ಜನರ ಆರಾಧ್ಯ ದೇವರು ಎಂದರೆ ಪಶುಪತಿ ಆಗಿದ್ದಾರೆ. ಈ ಪಶುಪತಿ ವಿಗ್ರಹವು ಮೆಂಜೋದಾರದಲ್ಲಿ ದೊರೆತಿದ್ದು ಅದರ ಸುತ್ತಲೂ ಕೋಣ, ಹುಲಿ, ಆನೆ, ಗೆಂಡಮೃಗ ಮತ್ತು ಪಾದದ ಬಳಿ 2 ಜಿಂಕೆಗಳು ಕಂಡುಬಂದಿವೆ.
ಸಿಂಧು ಜನರ ಪೂಜನೀಯ ಪ್ರಾಣಿ ಎಂದರೆ ದುಬ್ಬದ ಗೂಳಿ ಆಗಿತ್ತು. ಸಿಂಧು ಜನರ ಪೂಜನೀಯ ಪಕ್ಷಿ ಎಂದರೆ ಪಾರಿವಾಳ ಆಗಿದೆ. ಪೂಜನೀಯ ಮರವೆಂದರೆ ಅರಳಿ ಮರ ಆಗಿತ್ತು. ಸಿಂಧು ಜನರ ಧಾರ್ಮಿಕ ಚಿಹ್ನೆ ಎಂದರೆ ಸ್ವಸ್ತಿಕ್ ಚಿಹ್ನೆ ಆಗಿತ್ತು. ಸಿಂಧು ಜನರಿಗೆ ಯಜ್ಞ ಯಾಗಾದಿಗಳ ಬಗ್ಗೆ ಕಲ್ಪನೆ ಇತ್ತು. ಯಜ್ಞ ಕುಂಡಲಗಳು ಕಂಡು ಬಂದ ಸ್ಥಳವೆಂದರೆ ಕಾಲಿಬಂಗನ್ ಮತ್ತು ಲೋಥಾಲ್ ನಗರದಲ್ಲಿ ಇದರ ಅವಶೇಷಗಳು ಕಂಡುಬಂದಿವೆ. ಸಿಂಧು ಜನರಿಗೆ ಪವಿತ್ರ ಸ್ಥಾನದ ಬಗ್ಗೆ ಕಲ್ಪನೆ ಇತ್ತು. ನಂತರದಾಗಿ ಸಿಂಧು ಜನರ ಆರ್ಥಿಕ ಜೀವನವನ್ನು ನೋಡೋಣ. ಸಿಂಧು ಜನರ ಮುಖ್ಯ ಉದ್ಯೋಗವೆಂದರೆ ಕೃಷಿ ಮತ್ತು ಪಶುಸಂಗೋಪನೆ ಆಗಿತ್ತು. ಸಿಂಧು ಜನರ ಮುಖ್ಯ ಆಹಾರ ಬೆಳೆಗಳೆಂದರೆ ಗೋಧಿ, ಬಾರ್ಲಿ, ಭತ್ತ, ರಾಗಿ ಇವು ಆಹಾರದ ಬೆಳೆಗಳಾಗಿದ್ದವು. ಸಿಂಧು ಜನರ ಮುಖ್ಯ ವಾಣಿಜ್ಯ ಬೆಳೆಗಳೆಂದರೆ ಹತ್ತಿ, ಎಳ್ಳು, ಸಾಸಿವೆ, ಕಲ್ಲಂಗಡಿ ಮತ್ತು ಖರ್ಜೂರ ಇವು ವಾಣಿಜ್ಯದ ಬೆಳೆಗಳಾಗಿದ್ದವು. ಸಿಂಧು ನಾಗರಿಕತೆಯ ಆಂತರಿಕ ವ್ಯಾಪಾರ ಅಂದರೆ ಸಿಂಧು ಜನರು ತಮ್ಮ ಸುತ್ತಲಿನ ಪ್ರದೇಶಗಳಿಂದ ಬೇಕಾದ ವಸ್ತುಗಳನ್ನು ತರಿಸುತ್ತಿದ್ದರು. ಅವುಗಳು ಕರ್ನಾಟಕದ ಕೋಲಾರದಿಂದ ಚಿನ್ನವನ್ನು ತರಿಸಿಕೊಳ್ಳುತ್ತಿದ್ದರು. ರಾಜಸ್ಥಾನದಿಂದ ತಾಮ್ರವನ್ನು ಆಮದು ಮಾಡಿಕೊಳ್ಳುತ್ತಿದ್ದರು. ಗುಜರಾತದಿಂದ ತೇಗದ ಮರಗಳನ್ನು ತರಿಸಿಕೊಳ್ಳುತ್ತಿದ್ದರು. ಹಿಮಾಲಯದಿಂದ ಆಯುರ್ವೇದದ ಔಷಧಿಗಳನ್ನು ಆಮದು ಮಾಡಿಕೊಳ್ಳುತ್ತಿದ್ದರು. ಅಫ್ಘಾನಿಸ್ತಾನದಿಂದ ಬೆಳ್ಳಿ, ಸತು ಮತ್ತು ಸುಗಂಧ ದ್ರವ್ಯವನ್ನು ಆಮದು ಮಾಡಿಕೊಳ್ಳುತ್ತಿದ್ದರು. ಬದಕಸ್ಥಾನದಿಂದ ಅಬ್ರಕ ಅಥವಾ ಮೈಕಾವನ್ನು ಆಮದು ಮಾಡಿಕೊಳ್ಳುತ್ತಿದ್ದರು. ಬಾಗಲಕೋಟೆಯಿಂದ ಶಂಖವನ್ನು ತರಿಸಿಕೊಳ್ಳುತ್ತಿದ್ದರು. ಮಾಂಡೂದಿಂದ ಸೀಸವನ್ನು ಆಮದು ಮಾಡಿಕೊಳ್ಳುತ್ತಿದ್ದರು. ಲೋಥಾಲ್ದಿಂದ ಹತ್ತಿಯನ್ನು ಆಂತರಿಕ ವ್ಯಾಪಾರದಲ್ಲಿ ಆಮದು ಮಾಡಿಕೊಳ್ಳುತ್ತಿದ್ದರು. ನಂತರದಾಗಿ ವಿದೇಶದೊಂದಿಗೆ ವ್ಯಾಪಾರ. ಸಿಂಧು ನಾಗರಿಕತೆಯ ಜನರು ಸಿಂಧು ನಾಗರಿಕತೆಯ ಸಮಕಾಲೀನ ನಾಗರಿಕತೆಯಾದ ಈಜಿಪ್ಟ್, ಮೆಸೊಪೊಟೇಮಿಯಾ ಮತ್ತು ಚೀನಾ ನಾಗರಿಕತೆಯೊಂದಿಗೆ ಭೂ ಮತ್ತು ಜಲಮಾರ್ಗದೊಂದಿಗೆ ವ್ಯಾಪಾರ ವಿನಿಮಯ ನಡೆಸಲಾಗುತ್ತಿತ್ತು. ವಿದೇಶಿಯ ವ್ಯಾಪಾರ ವಿನಿಮಯ ಕೇಂದ್ರಗಳೆಂದರೆ ಲೋಥಾಲ್, ಸುಕ್ತಜಂಡರ್, ಚುನ್ನಾದಾರೋ ಹಾಗೂ ಸುರಕೊಟ್ಟ ನಗರಗಳಿಂದ ಬೇರೆ ನಾಗರಿಕತೆಯ ನಗರ ನೆಲೆಗಳಿಗೆ ವಸ್ತುಗಳನ್ನು ರಫ್ತು ಮಾಡಲಾಗುತ್ತಿತ್ತು. ಸಿಂಧು ಜನರ ಮನರಂಜನೆಗಳು. ಸಿಂಧು ನಾಗರಿಕತೆಯ ಸ್ತ್ರೀಯರು ಒಳಾಂಗಣ ಕ್ರೀಡೆಗಳನ್ನು ಹೆಚ್ಚಾಗಿ ಇಷ್ಟಪಡುತ್ತಿದ್ದರು. ಅವುಗಳೆಂದರೆ ಚದುರಂಗ, ಪಗಡೆ, ನೃತ್ಯ, ಸಂಗೀತವನ್ನು ಹೆಚ್ಚಾಗಿ ಇಷ್ಟಪಡುತ್ತಿದ್ದರು. ಹಾಗೂ ಸಿಂಧು ನಾಗರಿಕತೆಯ ಪುರುಷರು ಹೊರಾಂಗಣ ಕ್ರೀಡೆಯನ್ನು ಹೆಚ್ಚಾಗಿ ಇಷ್ಟಪಡುತ್ತಿದ್ದರು. ಅವುಗಳೆಂದರೆ ಗೂಳಿಕಾಳಗ, ಪಕ್ಷಿ ಕಾಳಗ, ಬೇಟೆಗಾರಿಕೆ, ಮಲ್ಲಯುದ್ಧ ಮುಂತಾದವುಗಳನ್ನು ಹೆಚ್ಚಾಗಿ ಇಷ್ಟಪಡುತ್ತಿದ್ದರು. ಸಿಂಧು ನಾಗರಿಕತೆಯ ಲಿಪಿ. ಇವರ ಲಿಪಿ ಚಿತ್ರಕಾರವಾಗಿತ್ತು. ಅದರ ಮೊದಲ ಸಾಲು ಎಡದಿಂದ ಬಲಕ್ಕೆ ಹಾಗೂ ಉಳಿದೆಲ್ಲ ಸಾಲುಗಳು ಬಲದಿಂದ ಎಡಕ್ಕೆ ಬರೆಯಲಾಗುತ್ತಿತ್ತು. ಈ ಲಿಪಿಯನ್ನು ಬೌಸ್ಟ್ರೋಫೆಡನ್ ಎಂದು ಕರೆಯುತ್ತಿದ್ದರು.
ಉದಾಹರಣೆಗಾಗಿ ಸಿಂಧೂ ಜನರು ಬಳಸಿದ ಚಿತ್ರಗಳೆಂದರೆ ಮಾನವ, ಮಡಿಕೆಗಳು, ಹಡಗು, ನವಿಲು, ಗುಲಾಬಿ ಹೂಗಳು ಲಿಪಿಯಲ್ಲಿ ಬಳಸುತ್ತಿದ್ದರು. ಈ ಭಾಷೆ ಮತ್ತು ಲಿಪಿಯನ್ನು ಅಧ್ಯಯನ ಮಾಡಿದವರು ಐರಾವತ್ ಮಹಾದೇವತ್ರವರು ಅಧ್ಯಯನ ಮಾಡಿದ್ದಾರೆ. ಇವರು ಈ ಭಾಷೆಯನ್ನು ದ್ರಾವಿಡ ಗುಂಪಿಗೆ ಸೇರಿಸಲಾಗಿದೆ ಎಂದಿದ್ದಾರೆ. ಸಿಂಧು ಜನರ ಶವ ಸಂಸ್ಕಾರ ಪದ್ಧತಿಯನ್ನು ನಾವು ನೋಡೋಣ. ಸಿಂಧು ಜನರು ಶವವನ್ನು ಹೆಚ್ಚಾಗಿ ಮಣ್ಣಿನಲ್ಲಿ ಹೂಳುತ್ತಿದ್ದರು. ಸುಡುವ ಪದ್ಧತಿಯು ಕಡಿಮೆ ಇತ್ತು. ಕೆಲವೊಂದು ಸಂದರ್ಭದಲ್ಲಿ ಶವವನ್ನು ನಿರ್ಜನವಾದ ಪ್ರದೇಶದಲ್ಲಿಟ್ಟು ಬರುತ್ತಿದ್ದರು, ಪ್ರಾಣಿಗಳಿಗೆ ಆಹಾರವಾಗಲೆಂದು. ಶವದ ಪಟ್ಟಿಗೆಗಳು ಮೊದಲು ಕಂಡುಬಂದ ಸ್ಥಳವೆಂದರೆ ಮೆಹೆಂಜೋದಾರ ಆಗಿದೆ. ಸಿಂಧು ನಾಗರಿಕತೆಯ ಅವನತಿಗೆ ಕಾರಣಗಳು. ಸಿಂಧು ನಾಗರಿಕತೆಯ ಅವನತಿಯ ಕುರಿತು ಬೇರೆ ಬೇರೆ ವಿದ್ವಾಂಸರು ತಮ್ಮದೇ ಆದ ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ನದಿಯ ಪ್ರವಾಹದಿಂದ ಈ ನಾಗರಿಕತೆಯು ಕೊನೆಗೊಂಡಿತು ಎಂದು ಹೇಳಿದವರು ಸರ್ ಜಾನ್ ಮಾರ್ಸೆಲ್ ರವರು. ಭೂಕಂಪನದಿಂದ ಈ ನಾಗರಿಕತೆಯು ಅಂತ್ಯಗೊಂಡಿತ್ತು ಎಂದು ಹೇಳಿದವರು ಪ್ರೊಫೆಸರ್ ರಾಬರ್ಟ್ ರೈಕಿಸ್ ರವರು. ಹವಾಮಾನ ಬದಲಾವಣೆಯಿಂದ ಈ ನಾಗರಿಕತೆಯು ಅಂತ್ಯಗೊಂಡಿತು ಎಂದು ಹೇಳಿದವರು RL ಸ್ಟಿನ್ ರವರು. ಆರ್ಯರ ದಾಳಿಯಿಂದ ಈ ನಾಗರಿಕತೆಯು ಅಂತ್ಯಗೊಂಡಿತ್ತು ಎಂದು ಹೇಳಿದವರು ಪ್ರೊಫೆಸರ್ ಮಾರ್ಟಿಮಮ್ಮ ವಿಲ್ಲರ್ ರವರು. ಅಣೆಕಟ್ಟುಗಳ ನಾಶದಿಂದ ಈ ನಾಗರಿಕತೆಯು ಅಂತ್ಯಗೊಂಡಿತ್ತು ಎಂದು ಹೇಳಿದವರು DD ಕೊಸಾಂಬಿರವರು. ಈಗ ನಾವು ಸಿಂಧು ನಾಗರಿಕತೆಯ ವಿಶೇಷ ಅಂಶಗಳನ್ನು ನಾವು ನೋಡೋಣ. ಸಿಂಧು ಜನರ ಮುದ್ರೆಗಳ ಮೇಲೆ ಹೆಚ್ಚಾಗಿ ಕಂಡುಬಂದ ಪ್ರಾಣಿ ಎಂದರೆ ದುಬ್ಬದ ಗೂಳಿಯಾಗಿತ್ತು. ಈ ನಾಗರಿಕತೆಯು ತಾಮ್ರ ಯುಗದೊಂದಿಗೆ ಸಂಬಂಧವನ್ನು ಹೊಂದಿತ್ತು. ಜಗತ್ತಿನಲ್ಲಿ ಮೊದಲ ಬಾರಿಗೆ ಹತ್ತಿ ಬೆಳೆದ ನಾಗರಿಕತೆ ಎಂದರೆ ಅದು ಸಿಂಧು ನಾಗರಿಕತೆಯಾಗಿದೆ. ಇವರಿಗೆ ಗೊತ್ತಿರದ ಪ್ರಾಣಿ ಎಂದರೆ ಅದು ಕುದುರೆಯಾಗಿತ್ತು. ಸಿಂಧು ನಾಗರಿಕತೆಯ ಜನರಿಗೆ ಕಬ್ಬು ಮತ್ತು ಕಬ್ಬಿಣದ ಪರಿಚಯವಿರಲಿಲ್ಲ. ಇಟ್ಟಿಗೆ ಸುಡುವ ಆವಿಗಳು ಕಂಡುಬಂದ ಸ್ಥಳವೆಂದರೆ ಮೆಹೆಂಜೋದಾರ. ಬೃಹತ್ತಾದ ಸಭಾಭವನಗಳು ಕಂಡುಬಂದ ಸ್ಥಳವೆಂದರೆ ಅದು ಕೂಡ ಮೆಹೆಂಜೋದಾರ. ಸಿಂಧು ನಾಗರಿಕತೆಯಲ್ಲಿ ಬೆಂಕಿಯಿಂದ ನಾಶ ಹೊಂದಿದ ನಗರವೆಂದರೆ ಕೊಟಡಜಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಇದೇ ತರ ಮುಂದೆ ವಿಡಿಯೋ ಬರ್ತಾನೆ ಇರುತ್ತೆ, ಕಲಿತಾನೆ ಇರ್ತೀರಾ, ನೋಡ್ತಾ ಇರಿ. Thank you, thank you one and all.